ಇನ್ನು ಆ್ಯಕ್ಚುಲಿ ಸಾಮಾನ್ಯವಾಗಿ ಬರ್ತಾ ಇರುವ ಪ್ರಶ್ನೆ ಅದೇ, ಅಂದರೆ ಯಾರೊಬ್ಬರು ಪಾರ್ಟ್ನರ್ ಇದ್ದು ನಾರ್ಮಲ್ ಆಗಿ ಆಗಬಹುದಿತ್ತು, ಯಾಕೆ ಅಂದರೆ ಈ ಒಂದು ವಿಧಾನವನ್ನು ಅನುಸರಿಸಿದರು bhavana ಅವರು ಅನ್ನೋದು.
ಹೌದು ಹೌದು. ಅದೇ ಹೇಳ್ತಾ ಇರ್ತೀನಿ, when you are in 30s ಅಲ್ವಾ, ಮಿಡ್ ತರ್ಟೀಸಲ್ಲೆಲ್ಲ ಬರಬೇಕಾದ್ರೆ ಅಷ್ಟರಲ್ಲಿ ನಾವು by the time you are mid 30s ಅಷ್ಟರಲ್ಲಿ ಒಂದು 35 ಆಗ್ತಿದೆ ಅಂತ ಹೇಳ್ತಿದ್ದಂಗೆ ನಿಮ್ಗೆ ಅಷ್ಟು ಸುಲಭದಲ್ಲಿ ಪಾರ್ಟ್ನರ್ಸು ಸಿಗಲ್ಲ.
ಹ್ಞೂ.
ಯಾಕಂದರೆ by then most of the men eligible bachelors are married.
Correct.
ಇನ್ನು ನಮಗೆ ಉಳಿದಿರೋ ಅಂಥ ಜಾಸ್ತಿ ಚಾಯ್ಸ್ ಇರಲ್ಲ, ಆಪ್ಷನ್ಸ್ ಇರಲ್ಲ. ಆಮೇಲೆ ಈ ಆಪ್ಷನ್ಸ್ ಇದ್ದಲ್ಲಿ ಆಗಲೇ ನಮ್ಗೆ ಏನಾಗಿರುತ್ತೆ, ಒಂದು 35 ಅನ್ನುವಾಗ ನಮ್ಮಲ್ಲೇ ಒಂದು ಪ್ರಬುದ್ಧತೆ, ಒಂದು ಪ್ರಬುದ್ಧತೆ ಅನ್ನೋಕ್ಕಿಂತ ಹೆಚ್ಚಾಗಿ ಫ್ಲೆಕ್ಸಿಬಿಲಿಟಿ ಕಮ್ಮಿ, ಇನ್ನೇನಕ್ಕೋ ಒಂದು ಬೇರೆ ಒಂದು ವಾತಾವರಣಕ್ಕೆ ಅಡ್ಜಸ್ಟ್ ಆಗೋದಾಗಲಿ.
ಕರೆಕ್ಟ್.
ಆಮೇಲೆ ಒನ್ಸ್ we cross 30 ಅಲ್ವಾ, 30, 35 ಆದಮೇಲೆ ನಾವು ಬೇಗ ಬೇಗ ಸ್ನೇಹಿತರನ್ನು ಮಾಡ್ಕೊಳ್ಳಲ್ಲ. You very choosy about friends.
ಹೌದು.
ಒಂದು ಬ್ರ್ಯಾಡ್ ಪಿಟ್ ಹೇಳಿಲ್ವಾ, after 35 you have a lot less friends ಅಂತ.
Correct.
ಯಾಕಂತ ಹೇಳಿದ್ರೆ you become very choosy. ಅಷ್ಟರಲ್ಲಿ ನಮ್ಗೆ ಏನಾಗುತ್ತೆ, 35 ಆಗಬೇಕಾದ್ರೆ ನನಗೊಂದು ನಿಖರವಾಗಿ ನನಗೆ ಒಂದು ನಾನೇನು ಅಂತ ಗೊತ್ತಾಗ್ತಾ ಇರುತ್ತೆ, ನಾನು ಎಷ್ಟು ಮಟ್ಟಿಗೆ ಏನು ಹೊಂದ್ಕೊಳ್ತೀನಿ ಅಂತ ಗೊತ್ತಾಗ್ತಾ ಇರುತ್ತೆ.
ಓಕೆ.
ಆಮೇಲೆ ನಾನು ಇನ್ನೊಬ್ರಲ್ಲಿ ಏನು ನಿರೀಕ್ಷಿಸ್ತೀನಿ ಅನ್ನೋದು ನನಗೆ ಗೊತ್ತಾಗ್ಬಿಡುತ್ತೆ.
Correct.
And specially ಬೇಡದೇ ಇರೋದು ಕೆಲವಿರುತ್ತೆ. ಈ ಸಿದ್ಧಾಂತಗಳನ್ನು ನಾವು ಆಯ್ಕೆ ಮಾಡ್ಕೊಳ್ಳುವಂಥದ್ದು ಜೀವನದಲ್ಲಿ, ಯಾವ ಸಿದ್ಧಾಂತ ನಾವು ಆಯ್ಕೆ ಮಾಡ್ಕೊಳ್ತಿದ್ದೀವಿ, then you become judgmental about everything.
Correct.
ಅದು ಎಲ್ಲ ಸೇರ್ಕೊಳ್ಳೋಕೆ ಶುರು ಆಗಿಬಿಡುತ್ತೆ ಸಂಬಂಧಗಳಲ್ಲಿ. So I think after 30 we are not that innocent basically. ಆ ಇನ್ನಸೆನ್ಸು ಕಮ್ಮಿ ಆಗೋ ಕಾರಣದಿಂದಾಗಿ, ಹಾಗೆ ಫ್ಲೆಕ್ಸಿಬಿಲಿಟಿನೂ ಕಮ್ಮಿ ಆಗೋ ಕಾರಣದಿಂದಾಗಿ it's very hard to find a partner for a woman. ಅಕಸ್ಮಾತ್ at least if it's a man he can go approach. ವುಮನಿಗೆ ಸ್ವಲ್ಪ it is still difficult. ಆಮೇಲೆ ನಾವಿರುವಂತಹ ಒಂದು ನನ್ನ ಕ್ಷೇತ್ರದಲ್ಲೇ ನಾನೆಲ್ಲೋ ಹುಡುಕಬೇಕು ಅಥವಾ ನೋಡಬೇಕು ಅಂತ ಹೇಳಿದ್ರೆ ಬಿಕಮ್ಸ್ ಈವನ್ ಮೋರ್, ತುಂಬ ಬೆರಳೆಣಿಕೆ ಅಷ್ಟು ನನಗೆ ಆಯ್ಕೆ ಸಿಗಬಹುದು, ಆಯ್ಕೆ ಸಿಗದೇನೂ ಇರಬಹುದು, ಈ ಥರದ್ದೆಲ್ಲ ಆಗುತ್ತೆ.
ಹ್ಞೂ ಹ್ಞೂ.
ಮತ್ತು ನನ್ನ ಜೀವನ ಅನ್ನೋದು ಬರೀ ನಾನು ಮಾತ್ರ ಅಲ್ಲ, ನನ್ನ ಜೀವನದಲ್ಲಿ ಒಂದಷ್ಟು ಜನ ಇದ್ದಾರೆ, ನಂದೊಂದು ಪ್ರಪಂಚ ಇದೆ. ಹಾಗಾಗ್ಬಿಟ್ಟು ಅದೆಲ್ಲದಕ್ಕೂ ಹೊಂದಾಣಿಕೆ ಆಗೋದನ್ನು ನಾನು ಯೋಚನೆ ಮಾಡ್ತಾ ಇರ್ತೀನಿ.
bhavana ಮ್ಯಾಮ್, ಆ್ಯಕ್ಚುಲಿ ನಿಮ್ಮ ಆಯ್ಕೆಯ ಬಗ್ಗೆ ನಮಗೆ ಸಂಪೂರ್ಣವಾದಂತಹ ಗೌರವ ಇದೆ. ಬಟ್ ಅಂದರೆ ಒಂದು ಕ್ಯೂರಿಯಾಸಿಟಿ ಏನಂತಂದರೆ, ಯಾಕೆ ಅಂದರೆ ನೀವು ಹೇಳಿದ್ರಿ ಆ್ಯಕ್ಚುಲಿ ಪಾರ್ಟ್ನರ್ ಹುಡುಕೊಳ್ಳೋದು ಕಷ್ಟ ಆಯಿತು ಕಾಲಕ್ರಮೇಣ, ಅಂದರೆ ಟ್ರೈ ಮಾಡಲಿಕ್ಕೂ ಜಾಸ್ತಿ ಆಗಲ್ಲ, ಅದು ಆರ್ಗ್ಯಾನಿಕ್ಕಾಗಿ ಆಗಬೇಕಾಗಿರುವಂತಹ ವಿಷಯ ಅದು ಆ್ಯಕ್ಚುಲಿ. ಬಟ್ ಅಂದರೆ ನಮಗಂದರೆ ಈಗ ನೀವು ಸಿನಿಮಾ ಫೀಲ್ಡಲ್ಲಿ ಇದ್ದವರು ಆ್ಯಕ್ಚುಲಿ, ಅಂದರೆ ಸಾಮಾನ್ಯವಾಗಿ ಹೆಂಗಾದರೂ ಒಂದು ಫ್ರೆಂಡ್ಶಿಪ್ ಅಂತ ಬೆಳೆದಿರುತ್ತೆ ಅಥವಾ ಪಾಸ್ಟ್ ರಿಲೇಷನ್ಶಿಪ್ಸ್ ಏನಾದರೂ ಒಂದು ಇದ್ದೇ ಇರುತ್ತೆ ಅನ್ನೋಂಥ ಒಂದು ಕುತೂಹಲ ಇದೆ. ಸೊ
Past relationships, it's part and parcel of everyone's life.
ಹಾಂ, obvious, Correct. ಹ್ಞೂ ಹ್ಞೂ ಹ್ಞೂ
So it has been for me also.
ಆದರೆ ಅದಕ್ಕಿಂತ ಹೆಚ್ಚಾಗಿ I was really dedicated towards my ನನ್ನ ವೃತ್ತಿ ಕಡೆಗೆ ಹೆಚ್ಚು ಗಮನ ಇತ್ತು ಒಂದು.
ಹ್ಞೂ ಹ್ಞೂ
ಆಮೇಲೆ ನಮ್ಮನೆಯ ವಾತಾವರಣ ಹೇಗಪ್ಪ ಅಂತ ಹೇಳಿದ್ರೆ, ನಾವು ಯಾವಾಗಲೂ ಒಂದು ನ್ಯೂಕ್ಲಿಯರ್ ಫ್ಯಾಮಿಲಿಯಲ್ಲಿ ಬಿಲೀವ್ ಮಾಡಿದವರಲ್ಲ.
ಓಕೆ.
ನಮ್ಮೊಟ್ಟಿಗೆ ಎಲ್ಲರೂ ಇರಬೇಕು. ಈಗ ನಮ್ಮಪ್ಪನ ಮನೆ, ನಮ್ಮಮ್ಮನ ಮನೆ, ಎಲ್ಲರೂ ಜೊತೇಲಿರಬೇಕು. ಜೊತೆಯಲ್ಲಿ ಯಾವಾಗಲೂ ಒಡನಾಟ ಜಾಸ್ತಿ ಇದೆ.
ಹಾಂ.
And somehow, not that I have to look after anybody or everybody, but ಅದೇನೋ ಒಂದು, ಆ್ಯಂಡ್ then you want ನನ್ನ ಜೀವನದಲ್ಲಿ ಬರೋರು they should be part of all that ಅಂತ ಅನ್ನೋದು ಇದ್ದೇ ಇರತ್ತೆ.
ಹ್ಞೂ. ಹಾಂ. ಕರೆಕ್ಟ್.
ಈಗೀಗ ನ್ಯೂಕ್ಲಿಯರ್ ಫ್ಯಾಮಿಲಿ ಆಗಿದ್ರಿಂದ ತುಂಬ ಜನಕ್ಕೆ ಅದರ ಇದು ಇಲ್ಲ, ಏನು
ಹ್ಞೂ. ಹೌದು.
ರೂಢಿ ಇಲ್ಲ ಅಥವಾ ಅಭ್ಯಾಸ ಇಲ್ಲ ಅಂತ ಹೇಳ್ಬೋದು.
ಹ್ಞೂ.
ಆಮೇಲೆ ಈಗ people are too sensitive about many things, delicate ಆಗಿದ್ದಾರೆ.
ಹೌದು.
ನೀವು ಎಲ್ಲಿ ಕೆಲಸ ಮಾಡ್ತಿದ್ದೀರಾ ಅಂತ ಕೇಳಿದ್ರೇ ತಪ್ಪಾಗ್ಬಿಡತ್ತೆ. ಈಗ ಎಷ್ಟೋ ಜನಕ್ಕೆ ಇಷ್ಟ ಆಗಲ್ಲ, ಆ ಕೆಲಸ ಯಾಕೆ ಮಾಡ್ತಿದ್ದೀರಾ ಅಂತ ಸುಮ್ಮನೆ ನಾವು ಮನೆಯಲ್ಲೇ ಕ್ಯಾಶುವಲಾಗಿ ಮಾತಾಡೋದನ್ನು it has become to an extent ಹೆಂಗಪ್ಪ ಅಂತ ಹೇಳಿದ್ರೆ ಯೋಚನೆ ಮಾಡಿ ಒಂದು ಮಾತಾಡುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ ಈಗ.
ಹೌದು. ಕರೆಕ್ಟ್. ಹೌದು. ಹ್ಞೂ. ಹ್ಞೂ.
ಆ್ಯಂಡ್ ಕಾಲಕ್ರಮೇಣ ಫೋನ್ಗಳಾಗಿರೋದ್ರಿಂದ ಎಲ್ಲರೂ ಅವ್ರವ್ರ ಫೋನಲ್ಲಿ ಇರೋವಂಥದ್ದು. ಆ್ಯಂಡ್ ಫಸ್ಟ್ ಥಿಂಗ್, ಫೋನಿಗೆ ಯಾರು ಇಂಪಾರ್ಟೆನ್ಸ್ ಕೊಡ್ತಾರೆ ಖಂಡಿತವಾಗ್ಲೂ I can't be with that person at all.
Correct.
ನಂದು ಫೋನು, ಕಂಪ್ಯೂಟರು ಇದು ಯಾವುದೂ ಇಲ್ಲ ನನ್ನ ಜೀವನದಲ್ಲಿ.
ಹ್ಞೂ.
ಬರೀ ಪೆನ್ನು, ಪೆನ್ಸಿಲ್, ಪೇಪರ್, ಇನ್ನೂ ಅದರಲ್ಲೇ ಇದ್ದೀನಿ ನಾನು.
ಕರೆಕ್ಟ್.
ಹಾಗಾಗಿ there's a lot of difference. ಅಂದರೆ ಸ್ಪೆಷಲಿ ಕಲಾವಿದರಲ್ಲಿ ಏನಾಗುತ್ತಂತ ಹೇಳಿದ್ರೆ, ದುಡಿಮೆ ಕಮ್ಮಿ ಇರಬಹುದು, ಆದರೂ ನೀವು ನೋಡ್ತಾ ಇರ್ತೀರ ಎಷ್ಟೋ ಜನ ಕಲಾವಿದರು ನಾವು ಪರ್ಫಾರ್ಮ್ ಮಾಡ್ತಾ ಇರ್ತೀವಿ, ಎಲ್ಲ ಇರುತ್ತೆ.
ಹ್ಞೂ. ಹ್ಞೂ.
Not that we are gaining that much of money, ಇಲ್ಲದೇ ಇದ್ರೂ ಸಹ we continue to do that.
ಹೌದು.
ಆ ಒಂದು ಕಲೆನ ಅದು ಹಣಕ್ಕೆ ನಾವು ಪ್ರಾಮುಖ್ಯತೆ ಕೊಡದೆ, ದುಡಿಮೆ ಅಂತ ಅಲ್ಲದೆ, ನನ್ನ ಮನಸ್ಸಿಗೊಂದು ಖುಷಿ ಸಿಗತ್ತೆ ಅನ್ನೋ ಒಂದು ಕಾರಣ, ಮತ್ತು ಇನ್ನೊಬ್ಬರ ಮನಸ್ಸಿಗೂ ಅದರಿಂದ ಒಂದು ಉಲ್ಲಾಸ ಸಿಗಲಿ, ಮನೋಲ್ಲಾಸ ಸಿಗಲಿ ಅನ್ನೋವಂಥದ್ದು ಒಂದು ನಮ್ಮಲ್ಲಿ ಇರೋದ್ರಿಂದ It's beyond ಮನಿ ಅಂತ ಯೋಚನೆ ಮಾಡ್ತಾ ಇರ್ತೀವಿ.
ಕರೆಕ್ಟ್.
ಅಲ್ಲಿ ಹಣಕ್ಕೆ ಹೆಚ್ಚು ಪ್ರಾಮುಖ್ಯತೆ ಕೊಟ್ಟಿರಲ್ಲ ನಾವು. ಹಾಗಾಗಿ ಅದಕ್ಕೆ ಒಂದು ಬೇರೆನೇ ಮೈಂಡ್ಸೆಟ್ ಬೇಕು.
ಹೌದು.
ಯಾಕಂದರೆ ದುಡಿಮೆ ಇಲ್ಲ ಅಂದರೂ ಖುಷಿಯಾಗಿರೋವಂಥ ಮೈಂಡ್ಸೆಟ್ ಬೇಕು.
ಹೌದು.
ಸೊ ಏನೋ ಒಂದು ಆಗ್ಬಿಟ್ಟು ವಾತಾವರಣದಲ್ಲಿ ಸ್ವಲ್ಪ ಕಲುಷಿತ ಆಗುತ್ತೆ, ಮನೆಯಲ್ಲಿ ನಿರ್ಮಾಣ ಬೇರೆ ಥರ ವಾತಾವರಣ ನಿರ್ಮಾಣ ಆಗುತ್ತೆ ಅಂತ ಹೇಳಿದ್ರೆ ಭಯ ಆಗುತ್ತೆ.
ಹ್ಞೂ.
ಯಾಕಂದ್ರೆ ನಿಮಗೆ you are also running a channel every day, day to ಡೇನಲ್ಲಿ ನಿಮ್ಗೆ ಹೆಂಗಪ್ಪ ಅಂತ ಹೇಳಿದ್ರೆ you have to be very creative.
ಹೌದು. Correct. 100%.
Creativity ಯಾವಾಗ ಉತ್ಪತ್ತಿ ಆಗುತ್ತೆ ನಮ್ಮ ಮೈಂಡಲ್ಲಿ ಅಂತ ಹೇಳಿದ್ರೆ, ಕ್ರಿಯಾಶೀಲತೆ ಬರಬೇಕಂತ ಹೇಳಿದ್ರೆ ಅದಕ್ಕೆ ಸರಿಯಾದ ರೀತಿಯಲ್ಲಿ ನಮಗೆ ವಾತಾವರಣ ಇರಬೇಕು, ಮಾತಾಡೋರು ಅದೇ ಆಗಿರಬೇಕು, ಮನೇಲೆಲ್ಲ ಅದೇ ಮಾತಾಡ್ತಾ ಇರಬೇಕು.
ಕರೆಕ್ಟ್. ಹೌದು. ಮನಃಶಾಂತಿ ಇರಬೇಕು ಮುಖ್ಯವಾಗಿ.
ಮೇನ್ಲಿ ಆ ಮೈಂಡ್ ನಮಗೆ ಶಾಂತಿಯುತವಾಗಿಲ್ಲ ಅಂತ ಹೇಳಿದ್ರೆ ಕ್ರಿಯಾಶೀಲತೆ ಬರೋದೇ ಇಲ್ಲ ಅದರಲ್ಲಿ.
ಹೌದು. ಹೌದು.
ಅದರಿಂದ ನಾನೇನೋ ಮಹಾ ಸಾಧನೆ ಮಾಡ್ತೀನಿ, ದುಡಿಮೆ ಮಾಡ್ತೀನಿ, ಅದೇನೂ ಅಲ್ಲ. ನಾನು ಕಲಾವಿದೆಯಾಗಿ ನನ್ನ ಜೀವನವನ್ನು ಆರಿಸ್ಕೊಂಡಿದ್ದೀನಿ. I want to live like that.
ಹೌದು.
That is mostly that.
Correct. But so you have been in love, but ಅದು ಮೆಟೀರಿಯಲೈಸ್ ಆಗಲಿಲ್ಲ ಮುಂದಕ್ಕೆ ಹಾಗಾದರೆ.
Yeah, exactly.
<laughs> Correct.
<laughs>